ನಮಸ್ಕಾರ ಎಲ್ಲರೂ ಹೇಗಿದ್ದೀರಿ? Welcome back to my channel alokuniqueideas. ಇವತ್ತು ನಾನು ಎಲ್ಲಿದ್ದೀನಿ ಅಂತಂದರೆ ಕುಂದರಗಿಯಲ್ಲಿ ಹೋಗೋ ರಸ್ತೆಯಲ್ಲಿ ನನ್ನ ಮಾರುತಿ ದೇವಸ್ಥಾನ ಅಂತ ಐತ್ರಿ. ಸೊ ಅಲ್ಲಿ ಆರಾಮ್ ಎಷ್ಟು ಚೆನ್ನಾಗೈತೆ ವಾತಾವರಣ ಅಂದ್ರೆ ನೋಡ್ರಿ, ಎಲ್ಲ ಹಿಂದ್ಗಡೆ ಎಲ್ಲ ಬಾಳೆಹಣ್ಣು ಗದ್ದೆ ಐತಿ, ಇಲ್ಲೆಲ್ಲ ಹೊಲ ಐತಿ. ಸೊ ಹಂಗಾಗಿ ಇಲ್ಲೇ ಒಂದು ಕುತ್ಕೊಂಡು ಮಾಡಿದ್ರಾಯ್ತು, ಮನೆಗೆ ಬಂದಮೇಲೆ ಅಲ್ಲೆಲ್ಲ ಗಾಡಿ ಸೌಂಡಿಗೇನು ಕೇಳಿಸಲ್ಲ ಅಂಥೇಳಿ ನಾನು ಇಲ್ಲೇ ಕೂತ್ ಮಾಡ್ತಿದ್ದೀನಿ. ನಾನು ಲೈವ್ ಬಂದಿದ್ದೆ ಇವತ್ತು. ಏನಂದ್ರೆ ನನಗೆ ಫಸ್ಟ್ ಟೈಮ್ ಲೈವ್ ಬರ್ತಾಯಿದ್ದೀನಿ. ಸೊ ಅದನ್ನು ಹೆಂಗೆ ಇದನ್ನು ಮಾಡೋದು ಅಂತ ನನಗೆ ಸರ್ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. ಆಮೇಲೆ ಇನ್ನೂ ಒಂದು ಏನಂತಂದ್ರೆ ಅಲ್ಲಿ ನೆಟ್ವರ್ಕ್ ಹೋಗ್ಬಿಡ್ತ್ರಿ. ಇನ್ನೂ ಜಾಸ್ತಿ ಎಲ್ಲರನ್ನ ತೋರ್ಸೋಣ ಮಾತಾಡ್ಸೋಣ ಅಂದ್ರೆ ನೆಟ್ವರ್ಕ್ ಹೋಗ್ಬಿಡ್ತು. ನಾನಿವತ್ತು ಲೈವ್ ಬಂದಿದ್ದ ಉದ್ದೇಶ ಏನಂತಂದ್ರೆ ನಂದು ವಿಡಿಯೋ ಬಂದು 15K views ಆಗಿದೆ ಆಲ್ರೆಡಿ. ಈಗ ನಿಧಾನವಾಗಿ ನಂದು ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗ್ತಾ ಇದ್ದಾರೆ. ಯಾರೆಲ್ಲ ಲೈವ್ ನೋಡ್ತಿರೋ ಅವರು ಸಬ್ಸ್ಕ್ರೈಬ್ ಆದ್ರೆ ಮಾತ್ರ ನನಗೆ ಕಮೆಂಟ್ ಮಾಡೋಕ್ಕಾಗತ್ತೆ ರೀ, ಇಲ್ಲಾಂದ್ರೆ ಆಗಂಗಿಲ್ಲ. ಸೊ ಮುಂಬರೋ ದಿನಗಳಲ್ಲಿ ಲೈವ್ ಬರೋದು ಹೆಂಗೆ ಏನಂತ ನಾನು ಸ್ವಲ್ಪ ಕಲಿಬೇಕು. ಏನಂತಂದರೆ ನೀವು ಅನ್ಕೋಬೋದು ಏನಷ್ಟು ಗೊತ್ತಿಲ್ಲ ಅಂತ, ಯಾಕಂದ್ರೆ ಎಲ್ಲ ವಿಷಯಗಳು ಗೊತ್ತಿರಬೇಕು ಅಂತ ಏನಿಲ್ಲ, ಕಲಿತಾ ಕಲಿತಾ ಬರುತ್ತೆ. ನನ್ನ ಉದ್ದೇಶ ಏನಿತ್ತಂದ್ರೆ ಇಲ್ಲಿದು ಒಂದು ಕ್ಷೇತ್ರದ ಒಂದು ಜನರಿಗೆ ಪರಿಚಯ ಮಾಡಿದ್ರೆ ಅಲ್ಲಿ ಅವರು ಬಂದು ಒಂದು ಅವರಲ್ಲಿರ್ತಕ್ಕಂಥ ಕಾಯಿಲೆಗಳನ್ನು ಗುಣಮುಖ ಆದ್ರೆ ಅದು ಬಹಳ ಒಳ್ಳೆಯದು, ಆಸ್ಪತ್ರೆ ಖರ್ಚು ಉಳಿಸ್ಬೇಕು, ಜನರಿಗೆ ಒಳ್ಳೇದಾಗಬೇಕನ್ನೋ ಒಂದೇ ಉದ್ದೇಶದಿಂದ ನಾನು ವಿಡಿಯೋ ಮಾಡಿ ಶುರು ಮಾಡಿದ್ದು. ಅದು ಇವತ್ತು ರಿಯಲಿ ನಂಗೆ ಸಾರ್ಥಕ ಅನಿಸಿತ್ತು ರೀ. ನಾನು ಲೈವಲ್ಲಿ ಇರಬೇಕಾದ್ರೆ ಅದು ಇಂಟರ್ನೆಟ್ ಕಟ್ ಆಯಿತು, ನಂಗೆ ನೆಟ್ವರ್ಕ್ ಸಡನ್ನಾಗಿ ಸಿಗಲಿಲ್ಲ. ಆಮೇಲೆ ನಾನು ನಿಮ್ಗೆ ಹೇಳ್ತಿದ್ದೆ, ನಾನು ನನ್ನ ಫೋನ್ ಬರೀ ಕೈ ಕೊಡುತ್ತೆ ಅನ್ಬೋದು, ನೀವು ಹೊಸ ಫೋನ್ ತೊಗೋರಿ ಅಂತ. ನಾನು ಇರೋ ಇದರಲ್ಲಿ ಹೊಸ ಫೋನ್ ತೊಗೊಳಕ್ಕಾಗಲ್ಲ. ಮುಂಬರೋ ದಿನದಲ್ಲಿ ನೋಡೋಣ, ಯೂಟ್ಯೂಬಲ್ಲೇ ಎಂತಿಂಥವ್ರನ್ನ ಬೆಳೆಸಿರಂತ, ನಮ್ಮಿಂದ ಉಪಯೋಗ ಆದ್ರೆ ನಮ್ಮನ್ನು ಒಂದಿಷ್ಟು ಜನ ಸಬ್ಸ್ಕ್ರೈಬರ್ ಆಗಿ ನಾನು ಅನ್ಕೊಂಡಿದ್ರ ಲೆವೆಲ್ ರೀಚ್ ಆಗಿ ಮಾನಿಟೈಸೇಷನ್ ಆದಮೇಲೆ ಅದರಿಂದ ಅರ್ನ್ ಮಾಡಿ ತೊಗೊಳ್ಳೋಣ ಅಂತ ಒಂದು. ಇನ್ನು ಒಂದು ಏನಂದ್ರೆ ಫೋನ್ ರಿಪೇರಿ ಇರೋ ಕಾರಣ ನಾನು ಯಾವುದೋ ವಿಡಿಯೋಸ್ ಮಾಡಿ ಹಾಕಿರಲಿಲ್ಲ. ಈಗ ಫೋನ್ ರಿಪೇರಿ ಆಗಿದೆ, ಅದಕ್ಕೆ ಇವತ್ತು ನಾನು ಕುಂದರಗಿಗೆ ಹೋಗಿ ಆ ತಾಯಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸಿದ್ದೀನಿ. ಆಮೇಲೆ ಜಾಸ್ತಿ ವ್ಯೂಸ್ ಬಂದದ್ದು, ನಂಗೆ ಜಾಸ್ತಿ ವ್ಯೂಸ್ ಬಂದೈತೆ ಇವತ್ತು. ನನಗಿಷ್ಟು ಖುಷಿ ಆಗೈತೆ ಅಂದ್ರೆ ರಿಯಲಿ ನಾನು ಒಂದೇನೋ ಒಂದು ಮಾಡಿದ್ದಕ್ಕೂ ಸಾರ್ಥಕ ಅನಿಸಿತ್ತು ನನಗೆ. ಯಾಕಂದ್ರೆ ಒಬ್ಬರು ಅಂಕಲ್ ಮತ್ತು ಆಂಟಿ ಭೇಟಿಯಾಗಿದ್ರು, ಅವರು ನರಗುಂದಿಂದ ಬಂದಿದ್ರಂತ್ರಿ. ನಿಮ್ಮ ವಿಡಿಯೋ ನೋಡಿ ಬಂದೀವ್ರಿ ಅಂತ ಹೇಳಿದ್ರು ನಂಗೆ. ಅವ್ರದ್ದು ಫೋಟೋ ನಾನು ನಿಮ್ಗೆ ಹಾಕಿರ್ತೀನಿ ನೋಡ್ರಿ aunty uncle. So thank you so much ರೀ, ಇದರಿಂದ ನಿಮಗೆ ಉಪಯೋಗ ಆದ್ರೆ ಸಾಕು. ಮತ್ತು ಅಲ್ಲಿಂದ ಬೈಕ್ ತೊಗೊಂಡು ಹಿಂಗೆ ಡೌನಲ್ಲಿ ಇಳಿಬೇಕಾದ್ರೆ ಅಲ್ಲಿ ಒಂದಿಷ್ಟು ಜನ ಗಾಡಿಯಲ್ಲಿ ಕೂತಿದ್ರು, ಅವರು ಮಾತಾಡ್ಸಿದ್ರು. ರೋಣದಿಂದ ಬಂದಿದ್ರಂಥವ್ರು. ನಾನು ಗಾಡಿ ತೊಗೊಂಡು ಇಳಿಬೇಕಾದ್ರೆ ಏ ಯೂಟ್ಯೂಬ್ ಮೇಡಮ್ ಯೂಟ್ಯೂಬ್ ಮೇಡಮ್ ಅಂತಿದ್ರು. ಪಾಪ ನನ್ನ ಚಾನಲ್ ಹೆಸ್ರು ನಿಮ್ದು ಎಂಥ ಚಾನಲ್ ರೀ, ನಮ್ಗೆ ಹೆಸ್ರು ಹೇಳಕ್ಕೆ ಬರ್ತಿಲ್ಲ, ಆದ್ರೆ ನಿಮ್ಮದು ಯೂಟ್ಯೂಬ್ ನೋಡ್ಕೊಂಡ ನಾವು ಇವತ್ತು ಬಂದಿದ್ದೀವಿ, ನಮ್ಗೆ ಒಳ್ಳೇದಾದ್ರೆ ಸಾಕು ಅಂದರು. ಸೊ ನನ್ನ ಆಸೆ ಏನದ, ನಿಮಗೆಲ್ಲರಿಗೂ ಒಳ್ಳೇದಾದ್ರೆ ಸಾಕು. ಭಾಳ ಜನ ಅಲ್ಲಿ ಬಂದಿದ್ರು ಅನ್ಸುತ್ತೆ.
ಏನಂತಂದ್ರೆ ಅಲ್ಲಿ ಗಾಡಿಯೊಳಗೆ ನಾನು ಪಾಸ್ ಆಗಬೇಕಾದ್ರೂ ಅಷ್ಟೇ ಹಿಂಗೆ ಹಿಂಗೆ ನೋಡ್ಕೊಂಡು ಹೌದೇನಲ್ಲ ಅಂದ್ಕೊಂಡು ಹಾಯ್ ರೀ ಮೇಡಮ್ ಅಂತಂದು ಗಾಡಿ ಡ್ರೈವರ್ಸ್ಗಳು ಇದನ್ನು ಮಾಡಿದರು. ಬಟ್ ಡೌನಲ್ಲಿ ಇಳಿಬೇಕಾದ್ರೆ ಯಾರನ್ನು ಅಷ್ಟು ಮಾತಾಡ್ಸೋಕ್ಕಾಗಲಿಲ್ಲ, ಫೋಟೋಸ್ ತಕ್ಕೊಳಕ್ಕೆ ನಾನೇ ಅಲ್ಲೇ ನಿಲ್ಲಿಸಿ ಭಾಳ ಟ್ರಾಫಿಕ್ ಜಾಮ್ ಆಗಿರೋದ್ರಿಂದ ಅವ್ರದ್ದೊಂದಿಷ್ಟು ಅವ್ರ ಗಾಡಿಯಲ್ಲಿ ಕೂತವ್ರದ್ದೊಂದು ಫೋಟೋ ತೆಗೆದೆ. ಆಮೇಲೆ ವೆಂಟಿ ಬ್ಯಾಗಲ್ಲಿ ಇಟ್ಟಿರೋದ್ರಿಂದ ಪದೇ ಪದೇ ತೆಗೆದು ಫೋನ್ ತೆಗೆದು ಯಾರ್ದು ಫೋಟೋಸ್ ತೆಗಿಯೋಕ್ಕಾಗಿಲ್ಲ. ಬಹಳ ಜನ ಮಾತಾಡಿಸಿದ್ರು. ಇದಕ್ಕಿಂತ ಇನ್ನೇನು ಬೇಕು ಹೇಳ್ರಿ. ಮುಂದೊಂದು ದಿನ ನಾನು ಏನಂತಂದ್ರೆ ದೊಡ್ಡ ಯೂಟ್ಯೂಬರ್ ಆಗೋ ಎಲ್ಲ ಲಕ್ಷಣಗಳು ಕಾಣ್ತು ನಂಗೆ ಇವತ್ತು. ಪಾಸಿಟಿವ್ ವೈಬ್ರೇಷನ್ ಬಂತು ಆ ಸ್ಥಳದಿಂದ. ಕೆಲವ್ರು ಅನ್ಕೋತಾರೆ ಏನಿದೆ ವಿಷಯನ ಪದೇ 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 ಕುಂದ್ರಿ ಬಗ್ಗೆನೇ ಮಾತಾಡ್ತೀಯ ಅಂತಂದು ಕೆಲವ್ರಿಗೆ ಅನಿಸ್ಬೋದು. ನೋಡ್ರಿ, ನಾ ಪದೇ ಪದೇ ಮಾತಾಡೋದಕ್ಕೆ ಇದೇ ಉದ್ದೇಶ. ಯಾವುದರಿಂದ ನಾವು ಮುಂದೆ ಬಂದಿರ್ತೀವೋ ಅದನ್ನು ನಾವು ಮರಿಬಾರ್ದು. ಇದು ನನ್ನ ಥಾಟ್. ಇವತ್ತು ವಿಡಿಯೋಸ್ ನಿಮ್ಮ ವಿಡಿಯೋ ನೋಡೇ ನಾವು ಬಂದಿದ್ದೀವಿ ಅಂತ ಮಾತಾಡ್ಸಿದ್ರು, ಎಷ್ಟೊಂದು ಜನ ಮಾತಾಡ್ಸಿದ್ರು, ಎಲ್ಲರ ಜೊತೆ ಫೋಟೋಸ್ ತೆಗ್ಸ್ಕೊಳಕ್ಕಾಗಲಿಲ್ಲ ನನಗೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದ್ರೆ, ಅವರೆಲ್ಲ ಪಾಪ ಗಾಡಿ ಒಳಗೆ ಹೋಗ್ಬೇಕಾದ್ರೆ ಸಿಕ್ರಿ ಮೇಡಮ, ನಮ್ಗೆ ಅಲ್ಲೇ ಇದ್ದಾಗ ನಮ್ಗೆ ಸಿಗಲಿಲ್ಲ ನೀವು ಅಂತೇಳಿ. ಯಾಕಂದ್ರೆ ನಾನೆಲ್ಲ ಆ ಕಡೆ ಸೈಡೆಲ್ಲ ಅಡ್ಡಾಡ್ತಾ ಇದ್ದೆ, ಈ ಸೈಡ್ ಇರಲಿಲ್ಲ. ಕೆಲವೊಬ್ಬರಿಗೆ ಡೌಟ್ ಇತ್ತಂತ <laughs> ನೀವು ಹೌದೇನಲ್ಲ ಅಂಥೇಳಿ. ಸೊ ಎಲ್ಲರಿಗೂ ಏನಂತಂದ್ರೆ ಮುಂದಿನ ಶುಕ್ರವಾರ ಡೆಫಿನೆಟ್ಲಿ 101% ನಾನು ಬರ್ತೀನಿ. ಅದು ನಂದು ಲಾಸ್ಟ್ ಶುಕ್ರವಾರ ಆಗಿರೋದ್ರಿಂದ ನಾ ಉಡಿ ತುಂಬ್ತೀನಿ. ಬರ್ರಿ, ಎಷ್ಟು ಜನರಿಗೆ ಸಾಧ್ಯ ಐತೆ ಅಷ್ಟು ಜನರಿಗೆ ನಾನು ಉಡಿ ತುಂಬಬೇಕಂತ ಅಂದ್ಕೊಂಡಿದ್ದೀನಿ. ನೀವು ಬರ್ರಿ, ನನ್ನ ಜೊತೆ ಪಾಲ್ಗೊಳ್ರಿ. ಅಲ್ಲಿ ದೇವಸ್ಥಾನದ ಹಿಂದ್ಗಡೆ ಇರೋ ಹುತ್ತದ ಹತ್ರ ನಾ ಇರ್ತೀನಿ. 9:30ರಿಂದ 10, 10:30, 9:30 ಮೇಲೆ 10 ಗಂಟೆ ಮೇಲೆ ನಾನು ಸಿಕ್ಕೇ ಸಿಗ್ತೀನಿ. 10 ಗಂಟೆ ಅನ್ನೋಷ್ಟೊತ್ತಿಗೆ ನಾನು ದೇವಸ್ಥಾನದಲ್ಲಿ ಇದ್ದೇ ಇರ್ತೀನಿ. ಬರ್ರಿ, ನಾ ಖಂಡಿತವಾಗ್ಲೂ ಸಿಗ್ತೀನಿ ನಿಮ್ಗೆ. ಬರ್ರಿ, ಮಾತಾಡ್ಸ್ರಿ. ಇವತ್ತು ಆ್ಯಕ್ಚುಲಿ ನಾನು ಲೈವ್ ತುಂಬ ಹೊತ್ತು ಹೋಗಿದ್ರೆ ನನಗೆ ಅಲ್ಲೇ ಎಷ್ಟೊಂದು ಜನ ಸಿಗ್ತಿದ್ರು ಅಂತ ಅನ್ಸುತ್ತೆ ನನಗೆ. ಆದ್ರೆ ನಾನು ಹೇಳ್ತೀನಲ್ರಿ, ನನಗಷ್ಟು <laughs> ಇನ್ನೂ ಗೊತ್ತಿಲ್ಲ, ಕಲಿಯೋಣ ಮುಂಬರೋ ದಿನದಲ್ಲಿ. ಯಾಕೆ ಕಲಿಬಾರ್ದು? ಕಲಿಯೋದಕ್ಕೆ ವಯಸ್ಸಂತಿಲ್ಲ, ಕಲಿಬೇಕನ್ನೋ ಆಸಕ್ತಿ ಇದ್ರೆ ಯಾವ ಬೇಕಾದ್ರೂ ಕಲಿಬೋದು. ಯಾರೆಲ್ಲ ಬಂದು ಹೋಗಿದ್ರು ಅವ್ರು ದಯವಿಟ್ಟು ಹಿಂಗೆ ನಿಮ್ಮ ವಿಡಿಯೋ ನೋಡಿ ಬಂದು ಹೋಗಿದ್ದೀವಿ ಅಂತ ಕಮೆಂಟ್ ಮಾಡಿರಿ. ಮತ್ತು ಯಾರಿಗೆಲ್ಲ ಗುಣಮುಖ ಆಗಿದೆ ಅವರು ಕೂಡ ಗುಣಮುಖ ಆಗಿದೆ ಅಂತ ಕಮೆಂಟ್ ಮಾಡಿರಿ. ಅದರಿಂದ ಇನ್ನಷ್ಟು ಜನರಿಗೆ ಯೂಸ್ ಆಗಲಿ. ಮತ್ತು ಪಾಪ ಯಾರೆಲ್ಲ ದೂರ ದೂರದಿಂದ ಬರ್ತಿದ್ರು ಅವ್ರು ಒಂದು ವಾರ ಅಂಬ್ಲಿ ಸಿಕ್ಕಿದ್ರೆ ಸಾಕ್ರಿ, ಮತ್ತು 5ನೇ ವಾರಕ್ಕೆ ಬರ್ರಿ ನೀವು. ಯಾಕಂದ್ರೆ ಬಂದು ಹೋಗೋ ತೊಂದರೆ ತುಂಬ ಐತಿ. ಈಗ ಅದ್ರಾಗ ಬ್ಯಾಸ್ಗೆ ಶುರುವಾಗೈತಿ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಇಲ್ಲರಿ ಮೇಡಮ, ಏನಾದರೂ ಪರವಾಗಿಲ್ಲ ನಾವು ಬಂದು ಹೋಗ್ತೀವಿ ಅಂದ್ರೆ ಅದು ತುಂಬ ಒಳ್ಳೇದ್ರಿ. ಬಟ್ ರಶ್ನ ಇವತ್ತು ಲೈವಲ್ಲೇ ತೋರಿಸಿದ್ದೀನಿ, ಲೈವ್ ನೋಡ್ಕೊಳ್ರಿ ನೀವು. ಯಾಕಂದ್ರೆ ಜಾಸ್ತಿ ಫಾಸ್ಟ್ ಫಾರ್ವರ್ಡ್ದಾಗ ತೋರಿಸ್ತೀರಿ ನೀವು, ಫಾಸ್ಟ್ ಫಾರ್ವರ್ಡ್ದಾಗ ತೋರಿಸ್ತೀರಿ ಅಂತಿದ್ರೆ ಅದಕ್ಕೆ ನಾನು ಲೈವಲ್ಲಿ ತೋರಿಸಿದ್ದೀನಿ. ಸೊ ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತೀನಿ. ಮತ್ತು ವಿಡಿಯೋಸಿಗೆ ಲೈಕ್ ಕೊಡೋದನ್ನು ಮರಿಬೇಡ್ರಿ ದಯವಿಟ್ಟು. ಇಷ್ಟು ಜನ ನೋಡ್ರಿ, 15,000 ಜನಗಟ್ಟಲೆ ನೋಡಿದ್ರಿ, ಒಂದು ಲೈಕ್ ಕೊಡೋದನ್ನು ಎಲ್ಲೋ ನನ್ನ ಮಾತು ಕೇಳೋ ಗದ್ದಲ ಮರ್ತೀರಿ ಅಂತ ಅಂದ್ಕೊಂಡಿರ್ತೀನಿ ನಾನು. ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿರಿ, ಇದರಿಂದ ಇನ್ನಷ್ಟು ಜನರಿಗೆ ಉಪಯೋಗ ಆಗಲಿ. ನಾನು ಹೋದ ವಿಡಿಯೋದಲ್ಲಿ ಹೇಳಿರೋ ಹಾಗೆ ನಿಮಗೂ ಕೂಡ ಪುಣ್ಯದಲ್ಲಿ ಪಾಲು ಸಿಗಲಿ ಅಂತ ಹೇಳ್ತೀನಿ. ಜಾಸ್ತಿ ವಿಡಿಯೋನ ಡ್ರ್ಯಾಗ್ ಮಾಡೋದು ಬೇಡ.
ಇದೇ ಉದ್ದೇಶ ಇತ್ತು ನಂದು. ಒಂದು ಇಷ್ಟೊಂದು ವ್ಯೂಸ್ ಬಂದಿದ್ದಕ್ಕೆ ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ನಾನು ಹಾರ್ಟ್ಲಿ thanks ಹೇಳೋದಿತ್ತು. ಆ ತಾಯಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸೋದಕ್ಕಾಗಿ ಬಂದಿದ್ದೆ ನಾನು. ಆಮೇಲೆ ಇವತ್ತೆಲ್ಲ ನನಗೆ ನನ್ನ ಸಬ್ಸ್ಕ್ರೈಬರ್ ನನ್ನ ಜೊತೆ ಮಾತಾಡಿದಂತರೂ ಇನ್ನೂ ಖುಷಿ ಆಯಿತು. ಮುಂದಿನ ವಾರ ಇನ್ನೂ ಹೆಚ್ಚು ಜನ ಬರ್ತೀರಿ, ನನ್ನನ್ನು ಮೀಟ್ ಮಾಡ್ತೀರಿ. ಮತ್ತು ಯಾರಿಗೆಲ್ಲ ಬರೋಕ್ಕಾಗಿಲ್ಲ, ಸೊ don't worry, ನನಗೆ ಒಂದು ಏನಂದ್ರೆ ಅಲ್ಲಿಂದಲೇ ನೀವು ಒಂದು ವಿಶ್ ಮಾಡಿರಿ, ಆಶೀರ್ವಾದ ಮಾಡಿರಿ ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ಮಾಡುವ ನಮಸ್ಕಾರಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋ ಬರಲಿ ಅಂತ ನೀವು ಹಾರೈಸ್ರಿ, ನಾನು ಅದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ದಯವಿಟ್ಟು ಎಷ್ಟು ಸತಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಯಾರೆಲ್ಲ ಯಾವ ವಿಡಿಯೋಗಳು ಬಂದ್ರೆ ನಿಮ್ಗೆ ತುಂಬಾ ಇಷ್ಟ ಆಗುತ್ತಂತ ದಯವಿಟ್ಟು ಅದನ್ನು ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತೀನಿ. Thank you so much once again.